ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಮಧ್ಯಾಹ್ನದಿಂದ ಸಂಜೆ ರೊಟೀನ್ ವ್ಲಾಗ್ ಆಗಿರುತ್ತೆ. ಸೊ ಮಧ್ಯಾಹ್ನದಿಂದ ಸಂಜೆವರೆಗೂ ಏನೆಲ್ಲ ಮಾಡ್ತೀನಿ ಅಂತ ಇವತ್ತಿನ ವಿಡಿಯೋನಲ್ಲಿ ಹಂಚ್ಕೊಳ್ತೀನಿ. ಸಮನ್ವಿ ಸ್ಕೂಲ್ನಿಂದ ಬರೋದನ್ನೇ ನಾನು ಕಾಯ್ತಾ ಇರ್ತೀನಿ. ಆ್ಯಕ್ಚುಲಿ ಅವಳು ಸ್ಕೂಲಿಂದ ಬಂದರೆ ನಂಗೊಂದು ಸ್ವಲ್ಪ ಆರಾಮ, ಯಾಕಂತಂದರೆ ಗುಂಡಣ್ಣ ಅವಳ ಜೊತೆ ಆಟ ಆಡ್ತಿರ್ತಾನೆ, ನಾನು ಎತ್ಕೊಂಡಿರಬೇಕು, ಇಲ್ಲ ಜೊತೆಯಲ್ಲೇ ಇರಬೇಕು ಅಂತ ಇದೇನಿಲ್ಲ. ಸಮನ್ವಿ ಈಗಂತೂ ಬರೀ ಇದೇ ಟಾಯ್ ಯಾವಾಗ್ಲೂ ಇದನ್ನು ಇಟ್ಕೊಳ್ಳೋದು, ಸ್ನಾನ ಮಾಡಿಸೋದು, ಅದಕ್ಕೆ ಬಟ್ಟೆ ಹಾಕೋದು, ಬಟ್ಟೆ ಚೇಂಜ್ ಮಾಡೋದು, ಇದೇ ಆಟ. ಯಾಕಂದರೆ ಅದಿನ್ನೂ ಹೊಸದಲ್ಲ, ಅದಕ್ಕೆ. ಜೊತೆಗೆ ಇವನು ಹೋಗಿದ್ದಾನೆ ಸ್ನಾನ ಮಾಡ್ಸೋಕ್ಕೆ ಅಂತ. ಸಮನ್ವಿ ಏನೇ ಮಾಡಿದ್ರು ಅವಳ ಪಕ್ಕದಲ್ಲೇ ಹೋಗ್ತಾನೆ ಆಟ ಆಡೋದಕ್ಕೆ, ಅವನು ಮಾಡೋದಕ್ಕೆ.
ತಗೋ ಸಾಕ ಸಾಕ. ಶವರ್ ಎಲ್ಲ ತಲೆ ಮೇಲೆ ಹಾಕೊಳ್ಳ, ಚೆನ್ನಾಗಿರುತ್ತೆ.
<laughs> ಏನು ನೀನು ಸ್ನಾನ ಮಾಡಿಸ್ತಿದ್ಯಾ ಪಾಪಂಗೆ?
ಆಯ್ತು ಆಯ್ತು, ಇವಾಗ ಏನ್ ಮಾಡ್ತೀಯಾ? ಆಯ್ತಲ್ಲ.
ಮಕ್ಕಳು ಆಟ ಆಡ್ತಿರ್ಬೇಕಾದ್ರೆ ಇಲ್ಲಿ ಅಡುಗೆ ಮಾಡಿಬಿಡೋಣ ಅಂತ ಹೇಳಿ ಬಂದೆ. ಬೆಳಗ್ಗೆ ಎದ್ದ ತಕ್ಷಣವೇ ರಾಜ್ಮಾ ನೆನೆಸಿದ್ದೆ, ಅದು ಈಗ ಚೆನ್ನಾಗಿ ನೆಂದಿದೆ. ಅದನ್ನು ಕುಕ್ಕರ್ಗೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಬಿಡ್ತೀನಿ. ಈಗ ರಾಜ್ಮಾ ಎಷ್ಟು ಚೆನ್ನಾಗಿ ನೆಂದಿರುತ್ತೋ ಅಷ್ಟು ಚೆನ್ನಾಗಿ ಬೇಗ ಬೇಯುತ್ತೆ. ಸೊ ಹಾಗಾಗಿ ನಾನು ಬೆಳಗ್ಗೆ 6 ಗಂಟೆಗೆ ನೆನೆಸಿದ್ದೆ. ಮಧ್ಯಾಹ್ನದ ಊಟಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಅದಕ್ಕೆ ಸ್ಪೈಸಸ್, ಇದು ಪಲಾವ್ ಎಲೆ ಬರುತ್ತಲ್ಲ ಅದು, ಚಕ್ಕೆ, ಲವಂಗ, ಏನೇನು ಸ್ಪೈಸಸ್ ಮನೇಲಿ ಡ್ರೈ ಸ್ಪೈಸಸ್ ಇದೆಯೋ ಎಲ್ಲ ಹಾಕ್ಕೊಂಡು ಆ ಕುಕ್ಕರಲ್ಲಿ ಒಂದು 6ರಿಂದ 7 ಸಲ ಕೂಗಿಸ್ಕೊಳ್ಬೇಕು. ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ಕೂಗಿಸ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಬೆಂದಿರುತ್ತೆ. ಹಾಗೂ ಬೆಂದಿಲ್ಲ ಅಂದರೆ ಒಂದ್ಸಲ ಕೂಗಿದ್ಮೇಲೆ ಆಫ್ ಮಾಡಿ ಕೂಲ್ ಮಾಡಿದ್ರೆ ಕೂಲ್ ಆಗುತ್ತಲ್ಲ, ಆಗ ಮತ್ತೊಂದು ಸಲ ಸ್ಟವ್ ಹಚ್ಚಿ ಇನ್ನೊಂದು 2 ವಿಸಿಲ್ ಕೂಗಿಸಿದ್ರೆ ತುಂಬ ಸಾಫ್ಟಾಗಿ ಬೆಂದಿರುತ್ತೆ ಕಾಳು. ಈಗ ಕುಕ್ಕರೆಲ್ಲ ಕೂಗಿ ಕೂಲ್ ಆಗುವಷ್ಟರಲ್ಲಿ ಜೀರಾ ರೈಸ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ತುಪ್ಪ ಹಾಕ್ಕೊಳ್ಬೇಕು. ತುಪ್ಪ ಹಾಕ್ಕೊಂಡು ಒಂಚೂರು ತುಪ್ಪ ಕಾದ್ಮೇಲೆ ಜೀರಿಗೆ ಚಟ್ಪಟ ಅಂತಂದಮೇಲೆ ಕರ್ಬೇವು ಹಾಕ್ಕೊಂಡು ಅದು ಚಟ್ಪಟ ಅಂತಂದಮೇಲೆ ಅಕ್ಕಿ ಒಂದು ಲೋಟದಷ್ಟು ಇಲ್ಲ 1.5 ಲೋಟದಷ್ಟು ನಿಮ್ಮ ಮನೆ ಅಳತೆಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಒಂದು ಸ್ವಲ್ಪ ಆ ತುಪ್ಪದಲ್ಲಿ ಒಂದು 2 ನಿಮಿಷ ಹುರ್ಕೊಳ್ಬೇಕು. ನಾರ್ತ್ ಇಂಡಿಯಾಲೆಲ್ಲ Rajma Chawal ಅಂದರೆ ತುಂಬ ಫೇಮಸ್, ಏನೋ ತುಂಬ ಒಳ್ಳೆ ಇದು ಥರ ಅವರಿಗೆ, ಓ Rajma Chawal ಅಂತಂತಾರೆ. ನಮಗೆಲ್ಲ ಅನ್ನ ಡೈಲಿ ತಿಂತೀವಿ, ಕಾಮನ್ ಅಲ್ವಾ, ಸೊ ಅಷ್ಟಿದು ಅನ್ಸಲ್ಲ. ಆದರೆ ಇದು ತುಂಬ ಚೆನ್ನಾಗಿರುತ್ತೆ. ಈ ಥರ ತುಪ್ಪದಲ್ಲಿ ತುಪ್ಪ ಹಾಕಿ ಜೀರಾ ರೈಸ್ ಮಾಡಿ ಅದಕ್ಕೆ ರಾಜ್ಮಾ ಕರಿ, ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರಂತೂ ಆ ಅಲ್ಟಿಮೇಟ್ ರುಚಿ ಅದು. ಈಗ ಅಕ್ಕಿನ ಒಂದು ಸ್ವಲ್ಪ ಹುರ್ಕೊಂಡ್ವಲ್ಲ ತುಪ್ಪದಲ್ಲಿ, ಈಗ ನೀರು ಹಾಕಿ ನೀರು ಒಂಚೂರು ಕುದಿ ಬರೋವರೆಗೂ ಕಾದು ಅದಕ್ಕೆ ಒಂದು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ 2ರಿಂದ 3 ವಿಸಿಲ್ ಕೂಗಿಸ್ಬಿಟ್ರೆ ಇದು ಜೀರಾ ರೈಸ್ ರೆಡಿ ಆಗೋಗುತ್ತೆ. ನಾರ್ಮಲ್ ಅನ್ನದ ಜೊತೆ ತಿನ್ನೋದಕ್ಕಿಂತ ಈ ಥರ ಒಂಚೂರು ಜೀರಾ ರೈಸ್ ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಮಾಮೂಲಿ ಸೋನಾ ಮಸೂರಿ ಬುಲೆಟ್ ರೈಸ್ ಯೂಸ್ ಮಾಡಿದ್ದೀನಿ. ನೀವು ಬೇಕಂತಂದರೆ ಬಾಸ್ಮತಿ ರೈಸ್ ಇಲ್ಲ ಜೀರಾ ಸಾಂಬಾರ್ ರೈಸ್ ಬರುತ್ತಲ್ಲ, ಅದನ್ನು ಹಾಕ್ಕೊಳ್ಬೋದು, ಅದು ತುಂಬ ರುಚಿಯಾಗಿರುತ್ತೆ. ಒಂದು ಮುಗೀತು. ಈಗ ನೆಕ್ಸ್ಟು ಈಗ ರಾಜ್ಮಾ ಕರಿ ಮಾಡೋದು ತೋರಿಸ್ತಾ ಇದ್ದೀನಿ. ಈಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಜೀರಿಗೆ ಹಾಕ್ಕೊಳ್ಬೇಕು. ಯೂಶ್ವಲಿ ನಾರ್ತ್ ಇಂಡಿಯನ್ ರೆಸಿಪೀಸ್ಗೆಲ್ಲ ಸಾಸಿವೆಗಿಂತ ಜೀರಿಗೆ ಹಾಕಿದ್ರೆ ರುಚಿ ಜಾಸ್ತಿ. ಸೊ ಜೀರಿಗೆ ಹಾಕ್ಕೊಂಡು ಜೀರಿಗೆ ಚಟಪಟ ಅಂತಂದಮೇಲೆ ಇದು ಚಾಪರಲ್ಲಿ ಈರುಳ್ಳಿ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ನೀವು ಬೇಕಾದರೆ ಮಿಕ್ಸಿಗೆ ಹಾಕ್ಕೊಳ್ಳಿ ಅಕಸ್ಮಾತ್ ಚಾಪರ್ ಇಲ್ಲ ಅಂತಂದರೆ. ಆದರೆ ಈರುಳ್ಳಿ ಮಾತ್ರ ಸಣ್ಣಗಿರಬೇಕು, ದಪ್ಪ ದಪ್ಪ ಇದ್ದರೆ ಚೆನ್ನಾಗಿರಲ್ಲ. ಹಾಗಾಗಿ ಮಿಕ್ಸಿಗಾದರೂ ಹಾಕ್ಕೊಳ್ಳಿ, ಇಲ್ಲ ಚಾಪರಲ್ಲಾದರೂ ಹೆಚ್ಕೊಳ್ಳಿ. ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಹುರ್ಕೊಳ್ಬೇಕು, ಬ್ರೌನ್ ಕಲರ್ ಆಗೋವರೆಗೂ ಸಣ್ಣ ಉರಿಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಈರುಳ್ಳಿ ಚೆನ್ನಾಗಿ ಬಾಡಿದ ಮೇಲೆ ಇದಕ್ಕೆ 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಮನೆಯಲ್ಲೇ ಮಾಡಿದ್ದು, ಅಂದರೆ ಫ್ರೆಶ್ ಆಗಿ ಮಾಡ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡ್ರೆ ಘಮ ಮತ್ತು ರುಚಿ ಎರಡೂ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಮತ್ತು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕಾದ್ರೆ ಈರುಳ್ಳಿ ಚೆನ್ನಾಗಿ ಹುರ್ಕೊಂಡ್ಮೇಲೆ ಹಾಕಿದ್ರೆ ಅದು ಈರುಳ್ಳಿಗೆ ಅಂಟ್ಕೊಳ್ಳೋದಿಲ್ಲ. ಹಾಗಾಗಿ ಈರುಳ್ಳಿನ ಚೆನ್ನಾಗಿ ಹುರಿದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಒಂದು 2 ನಿಮಿಷ ಹುರ್ಕೊಂಡು ಅದಾದಮೇಲೆ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊನೂ ಅಷ್ಟೇ ಚಾಪರಲ್ಲಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಇಲ್ಲ ಅಂತಂದರೆ ಮಿಕ್ಸಿಗೆ ಸಣ್ಣಗೆ ನುಣ್ಣಗೆ ರುಬ್ಕೊಂಡು ಕೂಡ ಹಾಕ್ಕೊಳ್ಬೋದು. ಟೊಮ್ಯಾಟೊ ಬೇಯ್ತಾ ಇರುತ್ತೆ, ಅದರಷ್ಟರಲ್ಲಿ ಕಾಳು ಬೆಂದಿದೆಯಾ ನೋಡ್ತಾ ಇದ್ದೀನಿ. ಕಾಳಂತೂ ತುಂಬ ಚೆನ್ನಾಗಿ ಬೆಂದಿದೆ. ನಾನಿಲ್ಲಿ 2 ಸಲ ಕೂಗಿಸ್ಕೊಂಡೆ, ಅಂದರೆ ಒಂದು ಸಲ 6 ವಿಸಲು, ಅದಾದಮೇಲೆ ಆಫ್ ಮಾಡಿ ಕೂಲಾದಮೇಲೆ ಮತ್ತೊಂದು ಸಲ ಕೂಗಿಸ್ಕೊಂಡೆ. ಹಾಗಾಗಿ ತುಂಬ ಸಾಫ್ಟಾಗಿ ಚೆನ್ನಾಗಾಗಿದೆ. ಈಗ ಬೇಕಂದರೆ ಇದರಲ್ಲಿರೋ ಡ್ರೈ ಸ್ಪೈಸಸ್ ಏನು ಹಾಕಿದ್ವಿ ನಾವು ಕೂಗಿಸ್ಕೊಳ್ಬೇಕಾರೆ ಅದನ್ನೆಲ್ಲ ತೆಕ್ಕೊಂಬಿಡ್ಬೋದು. ನಿಮಗಿದ್ರೆ ಚೆನ್ನಾಗಿರುತ್ತೆ ಅಂತಂದರೆ ಓಕೆ, ನನಗೆ ಏನಂತಂದರೆ ಅದು ತಿನ್ಬೇಕೇನಾದರೂ ತಿನ್ಬೇಕಾದ್ರೆ ಬಾಯಿಗೆ ಸಿಕ್ಬಿಟ್ರೆ ಅದೊಂಥರ, ಹಾಗಾಗಿ ನಾನು ಅದನ್ನೆಲ್ಲ ತೆಗೆದ್ಬಿಡ್ತೀನಿ. ಈಗ ಇಲ್ಲಿ ಟೊಮ್ಯಾಟೊ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಚೆನ್ನಾಗಿ ಟೊಮ್ಯಾಟೊ ಎಲ್ಲ ಬೆಂದಿದೆ ಅಂತಂದಾಗ ಈಗ ಮಸಾಲೆಗಳು ಹಾಕ್ಕೊಳ್ಬೇಕು. ತುಂಬ ಸಿಂಪಲ್ ಮಸಾಲ. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಚೂರು ಗರಂ ಮಸಾಲ ಇಷ್ಟೇ ಹಾಕ್ಕೊಳ್ತಾ ಇದ್ದೀನಿ.
ಬೇಕಿದ್ದರೆ ನೀವು ರಾಜ್ಮಾ ಮಸಾಲ ಎಲ್ಲ ಅಂಗಡೀಲಿ ಸಿಗೋದು ಹಾಕ್ಕೋಬೋದು, ಬಟ್ ಬೆಟರ್ ಈ ಅಂಗಡೀಲಿ ಸಿಗೋ ರೆಡಿಮೇಡ್ ಪೌಡರ್ಸ್ ಎಲ್ಲ ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು. ಹಾಗಾಗಿ ಮನೇಲೇ ಮಾಡಿದಂಥ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಸ್ವಲ್ಪ ಅರಿಶಿನ, ಗರಂ ಮಸಾಲ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಎಲ್ಲ ಮಸಾಲೆಗಳನ್ನೆಲ್ಲ ಹಾಕಿ ಒಂದು 2 ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡೆ ಮಸಾಲೆ ಸ್ಪೈಸಸ್ ಎಲ್ಲ ಹೊಂದ್ಕೊಂಡಿದೆ ಅಂತ ಅಂದಾಗ ಬೇಯಿಸಿಟ್ಕೊಂಡಿರ್ತೀವಲ್ವ ಚೆನ್ನಾಗಿ ಅಯ್ಯೋ ರಾಜ್ಮಾ ಕಾಳು, ಆ ನೀರು ಜೊತೆನೇ ಹಾಕ್ಬಿಡ್ಬೇಕು. ನಾನು ಇದಕ್ಕೆ ಎಷ್ಟು ನೀರಿದೆಯೋ ಅಷ್ಟು ಮಾತ್ರನೇ ಉಪಯೋಗಿಸ್ಕೊಂಡಿದ್ದೀನಿ. ತುಂಬ ಗಟ್ಟಿ ಆಯಿತು ಅಂತಂದರೆ ಆಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹಾಗೆ ಸ್ವಲ್ಪ ಕಾಳನ್ನ ಮ್ಯಾಶ್ ಮಾಡಬೇಕು. ಅದು ಚೆನ್ನಾಗಿ ಮ್ಯಾಶ್ ಮಾಡಿದ್ರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಮತ್ತು ಗ್ರೇವಿ ಕೂಡ ಸ್ವಲ್ಪ ಗಟ್ಟಿ ಬರುತ್ತೆ, ಚೆನ್ನಾಗಿರುತ್ತೆ. ಹಾಗೆ ಸೌಟಲ್ಲೇ ಮ್ಯಾಶ್ ಮಾಡ್ಬೋದು, ಇಲ್ಲ ಅಂತಂದರೆ ಪೊಟ್ಯಾಟೊ ಮ್ಯಾಶ್ ಮಾಡ್ತೀವಲ್ಲ ಅದರಲ್ಲಿ ಒಂದು ಸ್ವಲ್ಪ ಅರ್ಧ ಇಲ್ಲ ಮುಕ್ಕಾಲು ಭಾಗದಷ್ಟು ಕಾಳನ್ನ ಸ್ವಲ್ಪ ಹಾಗೆ ಲೈಟಾಗಿ ಮ್ಯಾಶ್ ಮಾಡಿದ್ರೆ ರುಚಿ ಚೆನ್ನಾಗಿರುತ್ತೆ, ಕಾಳೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಮಸಾಲೆ ಜೊತೆ, ಚೆನ್ನಾಗಿರುತ್ತೆ. ಈ ರಾಜ್ಮಾ ಕರಿನ ಬಹುಶಃ ಮುಂಚೆನೂ ಒಂದು ಸತಿ ತೋರಿಸಿದ್ದೆ ಅಂತ ಅನಿಸುತ್ತೆ, ನಾನು ನೆನಪಿರಲ್ಲ, ತುಂಬ ವೀಡಿಯೋಸ್ ತುಂಬ ರೆಸಿಪೀಸ್ ಅಪ್ಲೋಡ್ ಮಾಡಿರ್ತೀನಲ್ವ, ಆದರೂ ಪರವಾಗಿಲ್ಲ, ಸುಮಾರು ಜನ ಹೊಸ ವ್ಯೂವರ್ಸ್ ಎಲ್ಲ ಇರ್ತೀರ, ನೋಡ್ತಾ ಇರ್ತೀರ ಅಂತ ಹೇಳಿ ಮತ್ತೊಂದ್ಸಲ ಈ ರೆಸಿಪಿ ಹಾಕಿದ್ದೀನಿ. ಈಗ ಕಾಳೆಲ್ಲ ಮ್ಯಾಶ್ ಮಾಡಿದ್ವಲ್ವ, ಸೊ ಅದು ಸ್ವಲ್ಪ ಗಟ್ಟಿಯಾಗಿದೆ. ಹಾಗಾಗಿ ನಾನು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಮತ್ತೊಂದ್ಸಲ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಾನು ಸ್ವಲ್ಪ ಗಟ್ಟಿನೇ ಇಟ್ಕೊಂಡಿದ್ದೀನಿ ಇದನ್ನು, ಬೇಕಿದ್ರೆ ನೀವು ಇನ್ನೂ ಸ್ವಲ್ಪ ತೆಳು ಮಾಡ್ಕೋಬೋದು. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂತಂದರೆ ಕಾಳು ಬೇಯೋದಕ್ಕೆ ನಾವು ಆಲ್ರೆಡಿ ಸ್ವಲ್ಪ ಹಾಕಿದ್ವಲ್ಲ, ಆಮೇಲೆ ಮತ್ತೊಂದ್ಸಲ ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮತ್ತೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಮುಕ್ಕಾಲು ಭಾಗದಷ್ಟು ಕರಿ ರೆಡಿ ಆಗುತ್ತೆ. ಒಂದು ಸ್ವಲ್ಪ ಕುದಿಬೇಕದು. ಮತ್ತು ಇದಕ್ಕೆ ಇನ್ನೂ ಸ್ವಲ್ಪ ರುಚಿ ಎಕ್ಸ್ಟ್ರಾ ಆಗಲಿ ಅಂತ ಹೇಳಿ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಸೂರಿ ಮೇಥಿ ಒಂಥರ ಗೇಮ್ ಚೇಂಜರ್ ಥರ, ಯಾವುದೇ ಒಂದು ಅಡುಗೆಗೆ ಹಾಕಿದ್ರೇನು ಒಂಥರ ಸ್ಪೆಷಲ್ ವಿಶಿಷ್ಟವಾದ ರುಚಿ ಕೊಡುತ್ತೆ. ನನಗೆ ಹಾಗನ್ಸುತ್ತೆ, ನಂಗೆ ತುಂಬ ಇಷ್ಟ. ಆಲ್ಮೋಸ್ಟ್ ನಾನು ಮಾಡೋ ಎಲ್ಲ ಈ ಥರ ಕರಿಗೆಲ್ಲನೂ ಹಾಕ್ತೀನಿ ಕಸೂರಿ ಮೇಥಿನ. ಅದು ಹಾಕಿ 2 ನಿಮಿಷ ಕುದಿಸಿದ ಮೇಲೆ ಕಡೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೇ ಒಂದು ನಿಮಿಷ ಕುದಿಸಿ ಸ್ಟವ್ ಆಫ್ ಮಾಡಿಬಿಟ್ರೆ ರಾಜ್ಮಾ ಕರಿ ರೆಡಿ ಆಗೋಗುತ್ತೆ. ಸ್ವಲ್ಪ ಕಷ್ಟ ಏನಿಲ್ಲ, ಏನಂತಂದರೆ ಕಾಳು ನೆನೆಸ್ಕೊಳ್ಬೇಕು. ರಾತ್ರಿ ಮಾಡ್ತೀರಾ ಅಂದರೆ ಬೆಳಗ್ಗೆನೇ ನೆನೆಸ್ಕೊಂಬಿಡ್ಬೇಕಷ್ಟೇ. ರಾಜ್ಮಾ ಕರಿ ರೆಡಿ ಆಯಿತು. ಮತ್ತಿಲ್ಲಿ ಜೀರಾ ರೈಸ್ ಇದೆಯಲ್ಲ ಅದು ಕೂಡ ರೆಡಿ ಆಗಿದೆ. ನಾನು ಇದಕ್ಕೆ ಕಡೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದ್ಸಲ ಮಿಕ್ಸ್ ಮಾಡಿಬಿಡ್ತೀನಿ ಅಷ್ಟೇ ಲಾಸ್ಟಲ್ಲಿ. ನೋಡೋಕ್ಕೆ ಚೆನ್ನಾಗಿರುತ್ತೆ, ನೋಡೋಕ್ಕೆ ಚೆನ್ನಾಗಿದ್ರೆ ತಿನ್ನೋಕ್ಕೂ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಅಷ್ಟೇ. ಮಧ್ಯಾಹ್ನನೇ ಮಾಡಿಟ್ಬಿಟ್ಟಿದ್ದೀನಿ ರಾತ್ರಿಗೂ ಸೇರಿ, ಯಾಕಂತಂದರೆ ಯಾವಾಗ ಫ್ರೀ ಇರುತ್ತೆ ಒಂದೇ ಸಲ ಅಡುಗೆ ಮಾಡ್ಕೊಂಬಿಡ್ಬೇಕು. Because ಈಗಂತೂ ಮೂರು ಮೂರು ಹೊತ್ತು ಅಡುಗೆ ಮಾಡೋದು ಕಷ್ಟ ಆಗುತ್ತೆ. ಯಾಕಂತಂದರೆ ಅವ್ನು ಬಿಡೋದಿಲ್ಲ, ಆಮೇಲೆ ಊಟಕ್ಕೆಲ್ಲ ಲೇಟ್ ಆಗುತ್ತೆ, ಅವನಿಗೆ ತಿನ್ನಿಸ್ಬೇಕು, ಸಮನ್ವಿಗೆ ತಿನ್ನಿಸ್ಬೇಕು. ಹಾಗಾಗಿ ತುಂಬ ಕಷ್ಟ ಪ್ರತಿಯೊಂದು ಹೊತ್ತು ಅಡುಗೆ ಮಾಡೋದಕ್ಕೆ. ಆದಷ್ಟು ಬೆಳಗ್ಗೆನೇ ಮಾಡೋಕ್ಕೆ ಟ್ರೈ ಮಾಡಿಬಿಡ್ತೀನಿ, ಇಲ್ಲ ಅಂತಂದರೆ ಮಧ್ಯಾಹ್ನ ಸಮನ್ವಿ ಸ್ಕೂಲಿಂದ ಬಂದಾಗ ಅವರಿಬ್ಬರು ಯಾವಾಗ ಆಟ ಆಡ್ತಿರ್ತಾರಲ್ಲ ಆಗ ಮಾಡ್ಕೊಳ್ತೀನಿ, ಸೊ that ಬೇಗ ಆಗೋಗತ್ತೆ ಅಂತ ಹೇಳಿ. ಮತ್ತಿಲ್ಲಿ ರಾಜ್ಮಾ ಚಾವಲ್ ಎರಡೂ ರೆಡಿ ಆಯಿತು, ಮಧ್ಯಾಹ್ನ ರಾತ್ರಿ ಎರಡಕ್ಕೂ ಸೇರಿ.
ಊಟ ಎಲ್ಲ ಮುಗಿಸಿ ಸಂಜೆ ಮೇಲೆ ಒಂದು ಸ್ವಲ್ಪ ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದಿದ್ದೆ. ಆವಾಗ ಸಮನ್ವಿ ಹೆಲ್ಪ್ ಮಾಡೋದು ಜಾಸ್ತಿ, ತುಂಬ ಹೆಲ್ಪ್ ಮಾಡ್ತಾಳೆ ನಿಜವಾಗ್ಲೂ ಹೇಳಬೇಕು. ಅವಳು ಪುಟ್ಟ ಮಗು ಅವಳು, ಆದರೆ ಎಷ್ಟು ಹೆಲ್ಪ್ ಮಾಡಿಕೊಡ್ತಾಳೆ ಗೊತ್ತಾ? ದೊಡ್ಡವರು ಹೇಗೆ ಮಾಡ್ತಾರೋ ಅಷ್ಟೇ ನೀಟಾಗಿ ಮಾಡ್ತಾಳೆ ಪ್ರತಿಯೊಂದು ಕೆಲಸನೂ. ನೋಡಿ ಇಲ್ಲಿ ಇವಾಗ ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದಿದ್ನಲ್ಲ, ಎಲ್ಲ ನೀಟಾಗಿ ಒರೆಸ್ಕೊಡ್ತಾ ಇದ್ದಾಳೆ. ಅವಳು ಕೆಲಸ ಮಾಡು ಬಾ ಅಥವಾ ಕೆಲಸ ಕೊಟ್ಬಿಟ್ರಂತೂ ತುಂಬ ಇಷ್ಟ ಆಗುತ್ತೆ. ಮೊದಲೇ ಅವಳು ಎಲ್ಲ ಹತ್ರಲ್ಲೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹೇಳ್ತಾಳೆ, ನಿಮಗೆಲ್ಲ ಗೊತ್ತಿದೆ. ಅದು ನಾವೇ ಕರೆದು ಏನಾದರೂ ಕೆಲಸ ಕೊಟ್ಬಿಟ್ರಂತೂ ಇನ್ನೂ ಖುಷಿಯಾಗೋಗುತ್ತೆ ಅವಳಿಗೆ. ತುಂಬ ಜನ ತುಂಬ ವೀಡಿಯೋ ರಿಕ್ವೆಸ್ಟ್ಗಳನ್ನ ಕೇಳ್ತಾ ಇದ್ದೀರಾ, ಕೆಲವು ರೆಸಿಪಿ ರಿಕ್ವೆಸ್ಟ್ಗಳನ್ನ ಕೇಳ್ತಾ ಇದ್ದೀರಾ. ಆ್ಯಕ್ಚುಲಿ <laughs> ನನಗೆ ಇನ್ನೊಂದು ಏನು ಗೊತ್ತಾ, ನನಗೆ ಯಾರಾದರೂ ವೀಡಿಯೋ ಮಾಡ್ಕೊಳ್ಳೋರು ಇದ್ದಿದ್ದರೆ ತುಂಬ ಹೆಲ್ಪ್ ಆಗಿರೋದು ಖಂಡಿತ. ನನಗೆ ಎಷ್ಟೊಂದು ಟಾಪಿಕ್ಗಳನ್ನ ನನ್ನ ಡೈರಿನಲ್ಲಿ ಬರೆದಿಟ್ಕೊಂಡಿದ್ದೀನಿ ವೀಡಿಯೋ ಮಾಡಬೇಕು ಅಂತ, ಆದರೆ ಆಗ್ತಾಯಿಲ್ಲ ನನಗೆ. ಯಾಕಂತಂದರೆ ನಾನೇ ಟ್ರೈಪಾಡ್ ಇಟ್ಕೊಂಡು, ನಾನೇ ಪ್ರತಿಯೊಂದು ಆ್ಯಂಗಲ್ನಲ್ಲೂ ಟ್ರೈಪಾಡ್ ಇಟ್ಟು ನನ್ನ ವೀಡಿಯೋಸ್ನ ನಾನು ಶೂಟ್ ಮಾಡೋದು. ನಂಗೆ ಯಾರೂ ಇಲ್ಲ ವೀಡಿಯೋ ತೆಕ್ಕೊಳ್ಳೋದಕ್ಕೆ. ಯಾವಾಗಲಾದರೂ ಜಾನು ಮನೇಲಿದ್ದಾಗ ಅಥವಾ ಫ್ರೀಯಾಗಿದ್ದಾಗ ವೀಡಿಯೋ ಮಾಡಿಕೊಟ್ರೆ ಅದು ಹೆಲ್ಪ್ ಆಗುತ್ತೆ. ಅದರ್ವೈಸ್ ನಾನೇ ಇಟ್ಕೊಂಡು ಮಾಡೋದಕ್ಕೆ ಕಷ್ಟ. ಯಾಕಂತಂದರೆ ಇಬ್ಬರು ಮಕ್ಕಳು ಇಟ್ಕೊಂಡು ಟ್ರೈಪಾಡನ್ನು ಇಟ್ಕೊಂಡು ಮಾಡೋದಕ್ಕೆ ಕಷ್ಟ ಆಗ್ತಾಯಿದೆ. ಕೆಲವು ಸಲ ಏನು ಗೊತ್ತಾ, ಅವನ್ನ ಎತ್ಕೊಂಡೇ ಅಡುಗೆ ಅದೆಲ್ಲನೂ ಮಾಡಬೇಕಾಗತ್ತೆ. ಯಾಕಂತಂದರೆ ಅವ್ನು ಬಿಡೋದಿಲ್ಲ, ಕೆಳಗೆ ಹಾಕಿದ್ರೆ ಸಿಕ್ಕಾಪಟ್ಟೆ ಅಳ್ತಾರೆ, ಏನೋ ಆಗೋಯ್ತೇನೋ ಅಂತ. ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಿದೆ ಅಷ್ಟೆ.
ಯಪ್ಪ, ಮನೆಯೆಲ್ಲ ನೋಡಿ ಹೆಂಗೆ ಹರಡ್ ಕೂತಿದ್ದೀರ, ಎಲ್ಲ ಆಟ ಸಾಮಾನುಗಳು, ದಿಂಬು. ರಾಮ, ಏನದ?
ನಾನು ಹುಡುಗಿ ಒಳ್ಳೆಯವಳು.
ಏನು ಮಾಡ್ತಿದ್ದಾಳ ಅಕ್ಕ?
ನಾನು ಹುಡುಗಿ ಒಳ್ಳೆಯವಳು.
ಹೌದೌದು. ಸೊ ಮಕ್ಳು ಆಚೆ ಆಡ್ತಿದ್ದಾರೆ. ಎಷ್ಟು ದಿನ ಆಯ್ತಪ್ಪ ಡೈಲಿ ವ್ಲಾಗ್ಸ್ ಮಾಡಿ ಅನ್ನೋ ಥರ ನನಗೆ ಅನಿಸ್ತಾ ಇತ್ತು. ಶಾರ್ಟ್ಸ್ ಮಾತ್ರ ಹಾಕ್ತಾ ಇದ್ದೆ. ಸೊ ವೆಕೇಶನ್ ಎಲ್ಲ ಹೋಗಿ ಬಂದ್ಮೇಲೆ ಡೈಲಿ ವ್ಲಾಗ್ಸ್ ಹಾಕೇ ಇಲ್ಲ ಅಲ್ಲ ನಾನು. ಸೊ ಇವಾಗ ನಾನು ಶೂಟ್ ಮಾಡೋದಕ್ಕೆ ನನಗೆ ಡಿಫ್ರೆಂಟ್ ಅನಿಸ್ತಾ ಇದೆ, because ತುಂಬ ಲಾಂಗ್ ಗ್ಯಾಪ್ ಆಯ್ತೇನೋ ಡೈಲಿ ರೊಟೀನ್ ವ್ಲಾಗ್ಸ್ ಹಾಕಿ ಅಂತ ಅನ್ನಿಸ್ತಾ ಇದೆ. ಸೊ ಇಲ್ಲಿ ಸಮನ್ವಿಗೆ ಬೂಸ್ಟ್ ಬೇಕು ಅಂತ ಹೇಳಿದ್ಲು, ಹಾಗೆ ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಬಂದೆ. ಇಬ್ರು ಈಚೆ ತರಲೆ ಮಾಡ್ತಿದೆ, ಮನೆಯೆಲ್ಲ ಹರಡ್ ಹಾಕ್ಬಿಟ್ಟು. ಏನ್ ಮಾಡ್ಬೇಕು ನೀನು? ಹಾ, ಕೆಳಗೆ ಮಲ್ಗೋದಿಲ್ಲ ಅಂತಾನೆ. ಕೆಳಗ್ ಹಾಕಿದ್ರೆ ಒಂದ್ 10 ನಿಮಿಷ ನನ್ ಮುಖ ನೋಡ್ಬಾರ್ದು, ನನ್ ವಾಯ್ಸ್ ಕೇಳ್ಬಾರ್ದು, ಒಂಚೂರು ನಾನ್ ಮಾತಾಡಿದ್ದು ಇಲ್ಲ ನನ್ ಮುಖ ಕಾಣ್ತು ಅಂತಂದ್ರೆ ಕೆಳಗ್ ಮಲ್ಗದೇ ಇಲ್ಲ ಸಾಹೇಬ್ರು. ಹಾ, ಬೂ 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 ಅಂತ ಹೇಳೋದು, ಅಳೋದು, ಏನೋ ಆಗೋಯ್ತು ಏನು. ಹಾ ಸರಿ, ಮಾತಾಡ್ಬೇಕಂತ ಇರಪ್ಪ. ಹ್ಮ್
ಏನ್ ಮಾಡ್ತಿದ್ದೀರಾ?
ಅಯ್ಯಪ್ಪ,
ಎಲ್ಲೂ ಇದ್ದೀರಾ? ಏ, ಎಲ್ಲೂ ಇದ್ದೀರಾ? ಗುಡ್.
ಬರೀ ಇದೇ ಆಯ್ತು. ಇವ್ನ ಎತ್ಕೊಂಡೋಗಿ ಇವಳನ್ನ ಎತ್ಕೊಂಡಿಲ್ಲ ಅಂತ, ಇವಳನ್ನ ಎತ್ಕೊಂಡೋಗಿ ಇವ್ನ ಎತ್ಕೊಂಡಿಲ್ಲ ಅಂತ, ಇಬ್ಬಿಬ್ರು ಎತ್ಕೊ. ಏನೋ ಏನೋ ಸರಿ ಬಾ, ನಾವ್ ಆಚೆ ಹೋಗು.
ಹೆಂಗಿದೆ ನೋಡವೆ?
ಹೆಂಗಿದ್ದೀನಿ?
ಸರಿ, ಇಳ್ದೋಗು.
ಯಪ್ಪ, ನೋಡಿದ್ರಲ್ಲ, ಹೀಗೆ ಇರುತ್ತೆ ನನ್ನ ಪ್ರತಿದಿನವೂ. ಅವ್ನು ಎತ್ಕೊಂತಂದರೆ ಸಮನ್ವಿ ಈಗ ಹೊಸ ಡಿಮ್ಯಾಂಡ್ಸ್, ಅವ್ನಿಗೆ ಏನು ಮಾಡ್ತೀನಿ, ಅವಳು ಅದೆಲ್ಲ ಮಾಡು ಮಾಡು ಅಂತ ಕೇಳ್ತಾಳೆ. ಅವಳಿಗೆ ಮರ್ತೋಗಿದೆ ಅಮ್ಮ ಅವಳಿಗೂ ಅದೆಲ್ಲ ಮಾಡಿದ್ದೀನಿ ಅಂತ. ಇನ್ನೂ ಪುಟ್ಟವಳಲ್ವ ಅವಳಿಗೂ, ಅವಳು ಹಾಗಾಗಿ ಕೇಳ್ತಾಳೆ. ಅವನಿಗೆ ಹಾಡು ಹೇಳಿ ಮಲಗಿಸೋದ್ರಿಂದ ಈಗ ಅವಳು ಮಲ್ಕೋಬೇಕಾದ್ರೆ ಹಾಡು ಹೇಳಬೇಕು ಅವಳಿಗೆ, ಇಲ್ಲ ಕತೆ ಹೇಳಬೇಕು, ಏನಾದರೂ ಒಂದು ಕೇಳ್ತಾಳೆ. ಆದರೆ ಲೈಫ್ ಅಂತೂ ಈಗ ಎಷ್ಟು ಚೆನ್ನಾಗಿದೆ ಅಂತ ಅನಿಸುತ್ತೆ. ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನು, ಏನೋ ಒಂದು ಸಾರ್ಥಕತೆ, ಏನೋ ಗೊತ್ತಿಲ್ಲ, ನಾನು ಅಂದ್ಕೊಂಡಿದ್ದು ಎಷ್ಟು ಚೆನ್ನಾಗಿ ಅದೇ ಥರ ಆಯಿತಾ ಅಂತ ಏನೋ ಒಂಥರ ಹಾಗೆ ಅನ್ಸೋಕ್ಕೆ ಶುರುವಾಗತ್ತೆ. ತುಂಬ ಒಂಥರ ನೆಮ್ಮದಿ ಇದೆ. ಯಾಕಂತಂದರೆ ಮಕ್ಕಳು ನಮಗೆ ಇದು ಕೊಡ್ತಾರೆ, ಒಂದು ಗೊತ್ತಿಲ್ಲದಿರೋ ಒಂದು ಆನಂದ. ಮಕ್ಕಳು ಆಟ ಆಡಿದಾಗ, ಆಟ ಆಡೋದು ನೋಡಿದಾಗ ನಮಗೆ ಗೊತ್ತಿಲ್ಲದಿರೋ ಒಂದು ಖುಷಿ, ಆ ಮಂದಹಾಸ ಮುಖದ ಮೇಲೆ ಬರುತ್ತೆ ನೋಡಿ. ಅದಕ್ಕಿಂತ ಲೈಫಲ್ಲಿ ಬೇರೆ ಏನು ಬೇಕು ಹೇಳಿ ಅಂತ ಅನಿಸ್ಬಿಡುತ್ತೆ. ಪ್ರತಿಯೊಂದು ಒಂದು ಫೇಸ್ ಆಫ್ ಲೈಫ್ ಇದು. ಸೊ ಈ ಕ್ಷಣನ, ಈ ಮಧುರವಾದ ಕ್ಷಣಗಳನ್ನ ನಾವೇನಾದರೂ ಮಿಸ್ ಮಾಡಿಬಿಟ್ರೆ ಮುಂದೆ ನಾವು ಎಷ್ಟು ಏನೇ ಮಾಡಿದರೂ ಈ ಕ್ಷಣಗಳು ವಾಪಸ್ ಬರೋದಿಲ್ಲ. ಹಾಗಾಗಿ ಈ ಮಧುರವಾದ ಕ್ಷಣಗಳನ್ನ ಆದಷ್ಟು ಎಂಜಾಯ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಮತ್ತಿದು ಗುಂಡಣ್ಣಂಗೆ ಸ್ಟ್ರೋಲರ್ ತೊಗೊಂಡ್ವಿ ಮೊನ್ನೆ ದಿನ ಮಾಲ್ ಹೋಗಿದ್ದಾಗ. ಏನು ಗೊತ್ತಾ, ಅವ್ನು ಎತ್ಕೊಂಡು ತಿರ್ಗೋದು ತುಂಬ ಕಷ್ಟ, ಕೈಯೆಲ್ಲ ನೋವು ಬಂದ್ಬಿಡುತ್ತೆ, ವಯಸ್ಸಾಗೋಯ್ತಾ ಅಂತ ಅನ್ಸೋಕ್ಕೆ ಶುರುವಾಗೋಗುತ್ತೆ. ಸಮನ್ವಿನೆಲ್ಲ ತುಂಬ ಹೊತ್ಕೊಂಡು ಓಡಾಡ್ತಿದ್ದೆ. ಅವಳು 3 ವರ್ಷ ಆಗೋವರೆಗೂ ಅವಳು ಕೆಳಗೆ ಇಳಿತಾನೇ ಇರಲಿಲ್ಲ. ಅದೇನೋ ಗೊತ್ತಿಲ್ಲ, ಇವನ್ನ ಎತ್ಕೊಂಡು ಓಡಾಡೋಕೆ ಕಷ್ಟ. ಸಾಮಾನ್ಯ ಸ್ವಲ್ಪ ಲೈಟ್ ವೆಯ್ಟ್ ಇದ್ಲು, ಇವನು ಇಲ್ವೇನೋ ಅಂತ ಅನ್ಸುತ್ತೆ. ಈಗ ಅವನಿಗೆ ಸ್ಟ್ರೋಲರಲ್ಲಿ ಸ್ವಲ್ಪ ಮನೆ ಹತ್ರ ಓಡಾಡಿಸ್ಕೊಂಡು ಕೆಲವು ಸಲ ಆಚೆ ಕರ್ಕೊಂಡು ಹೋಗ್ತೀನಿ, ವೆದರ್ ನೀಟಾಗಿದ್ದರೆ, ಸ್ವಲ್ಪ ಕತ್ಲು ಇನ್ನೂ ಬೆಳಕು ಜಾಸ್ತಿ ಇದ್ದಾಗ, ಸೊ that ಅವನ್ನ ಹೊರಗಡೆ ಕರ್ಕೊಂಡು ಹೋದಾಗ ಅಭ್ಯಾಸ ಇರಲಿ ಅಂತ. ಸಡನ್ನಾಗಿ ನಾವು ಬರೀ ಹೊರಗಡೆ ಹೋದಾಗಲೇ ಸ್ಟ್ರೋಲರಲ್ಲಿ ಕೂರಿಸಿದ್ರೆ ಅವ್ನು ಕೂತ್ಕೊಳ್ಳೋದೇ ಇಲ್ಲ. ಸಮನ್ವಿದು ಎಕ್ಸ್ಪೀರಿಯನ್ಸ್ ಇದೆ ನಮಗೆ. ಹಾಗಾಗಿ ಸಮನ್ವಿ ಸೈಕಲಲ್ಲಿ ಓಡಿಸ್ತಾಳೆ, ಇವನು ಇದ್ರಲ್ಲಿ ಆಟ ಆಡ್ಕೊಂಡಿದ್ರೆ ಅವನಿಗೂ ಖುಷಿ ಆಗುತ್ತೆ. ಸಂಜೆ ಹೊತ್ತು ಒಂದು ಸ್ವಲ್ಪ ಬದಲಾವಣೆ ಇರುತ್ತೆ ಅಂತ ಹೇಳಿ ಇಬ್ಬರೂ ಆಟ ಆಡಿಸ್ತಾ ಇದ್ದೀನಿ. ಮತ್ತು ಇದು ಕೇಳ್ತಾ ಇದ್ರಿ ಸ್ವಲ್ಪ ಜನ, ಎಲ್ಲಿ ತಗೊಂಡ್ರಿ ಸ್ಟ್ರೋಲರು, ಆನ್ಲೈನಾ, ಲಿಂಕ್ ಇದ್ದರೆ ಕಳಿಸಿ ಅಂತ. ಆನ್ಲೈನೆಲ್ಲ ತೊಗೊಳಲ್ಲ ಸ್ಟ್ರೋಲರ್ಸ್ ಎಲ್ಲ, ಯಾಕಂದರೆ ನೋಡಿ ತೊಗೊಳ್ಬೇಕು, ಅದು ಹೇಗಿದೆ, ಮಗು ಕಂಫರ್ಟಬಲ್ ಇದೆಯಾ ಅಂತೆಲ್ಲ ನೋಡಿ ತೊಗೊಂಡಿದ್ದು. ಸೊ ಬೇಬಿ ಶಾಪ್ ಮಂತ್ರಿ ಮಾಲಲ್ಲಿದೆ, ಅಲ್ಲಿ ತೊಗೊಂಡಿದ್ದು. ಜೂನಿಯರ್ಸ್ ಅನ್ನೋ ಬ್ರ್ಯಾಂಡು ಚೆನ್ನಾಗಿದೆ, ಸಾಕು. ತುಂಬ ದಿನ ಏನು ಮಕ್ಕಳೇನು ಅದ್ರಲ್ಲಿ ಕೂತ್ಕೊಳ್ಳಲ್ಲ, ಹಾಗಾಗಿ ಸಾಕು ಅಂತ ಹೇಳಿ ಅದನ್ನು ತಗೊಂಡ್ವಿ. ಸೊ ಹೀಗಿತ್ತು ನೋಡಿ ನಮ್ಮ ಮಧ್ಯಾಹ್ನದಿಂದ ಈವ್ನಿಂಗ್ ರೊಟೀನ್. ಸಮನ್ವಿ ಇನ್ನೂ ಆಟ ಆಡ್ತಾನೆ ಇದ್ದಾಳೆ. ಆ್ಯಂಡ್ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಹೇಗೆ ಅನಿಸ್ತು ಅಂತ ತಿಳಿಸಿ, ಸರಿನಾ? ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋನಲ್ಲಿ. Until then, take care, bye.